ಕಡೆಗೂ ಅರೆಸ್ಟ್ ಆದ್ಲು ನರರೂಪದ ರಾಕ್ಷಸಿ ವಕೀಲೆ ಜೀವ ತಿಂದ DySP ಕನಕಲಕ್ಷ್ಮಿ ಅರೆಸ್ಟ್. ಎಸ್ಐಟಿ ಇಂದ DySP ಕನಕಲಕ್ಷ್ಮಿ ಬಂಧನ. ವಕೀಲರ ಹೋರಾಟದ ಬಳಿಕ ಹೈಕೋರ್ಟ್ ನಿಗಾದಲ್ಲಿ ಎಸ್ಐಟಿ ರಚನೆ. ಎಸ್ಐಟಿ ರಚನೆ ಆಗ್ತಿದ್ದಂತೆಯೇ ತಲೆಮರೆಸಿಕೊಂಡಿದ್ದ ಕನಕಲಕ್ಷ್ಮಿ. ಬೋವಿ ನಿಗಮದ ಹಗರಣದ ತನಿಖೆ ಎದುರಿಸಿದ ವಕೀಲೆ ಜೀವ. DySP ಕನಕಲಕ್ಷ್ಮಿ ಟಾರ್ಚರ್ಗೆ ಬೇಸತ್ತು ಸೂಸೈಡ್ ಮಾಡಿಕೊಂಡಿದ್ದ ಜೀವ. ಹನ್ನೊಂದು ಪುಟಗಳ ಡೆತ್ ನೋಟ್ನಲ್ಲಿ ಟಾರ್ಚರ್ ಬಗ್ಗೆ ಪಿನ್ ಟು ಪಿನ್ ಮಾಹಿತಿ. ಜೀವ ಬಟ್ಟೆ ಬಿಚ್ಚಿ ಟಾರ್ಚರ್ ಕೊಟ್ಟಿದ್ದ DySP ಕನಕಲಕ್ಷ್ಮಿ ಅಕ್ಕನ ಬಟ್ಟೆಯ ದೇಹದ ಒಳ ಉಡುಪನ್ನ ಬಿಚ್ಚಿಸಿ ನೋಡಿದ್ರು. ಸೈನೈಡ್ ತಂದಿದ್ರ ಅಂತ ಅಕ್ಕನಿಗೆ ಚಿತ್ರಹಿಂಸೆ ಕೊಟ್ರು. ನೀವೆಲ್ಲ ಯಾಕೆ ಬದುಕ್ಬೇಕು, ಹೇಗೆ ಹಣ ಸಂಪಾದಿಸ್ತಾ ಇದ್ದೀರಿ, ನಿನ್ನ ತಂಗಿ ನೀನು ನಿನ್ನ ತಂಗಿ ಹೇಗೆ ಬದುಕ್ತೀರಾ ನೋಡ್ತೀನಿ ಅಂತ ಬೆದರಿಸಿದ್ರು. ಮಾನಸಿಕವಾಗಿ ಅಕ್ಕನಿಗೆ ಹಿಂಸೆ ಕೊಟ್ಟು ಧೈರ್ಯಗೆಡ್ಸಿದ್ರು. ನಾವು ದಾಖಲೆ ಕೊಡಲು ಹೋದ್ರೆ ಮೊದಲು ಇಪ್ಪತ್ತೈದು ಲಕ್ಷ ಕೊಡಿ ಅಂದ್ರು. ಇಪ್ಪತ್ತೈದು ಲಕ್ಷ ಕೊಟ್ಟು ಸಾಯಿ, ನೀನ್ ಯಾಕೆ ಬದುಕಬೇಕು ಅಂತ ಹಿಂಸಿಸಿದ್ರು. ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತೊಂದರವರೆಗೆ ಡೈಲಿ ಕರೆಸಿ ಸಾರ್ವಜನಿಕವಾಗಿ ಅವಮಾನಿಸಿದ್ರು. ಡೆತ್ ನೋಟ್ ಇಟ್ಕೊಂಡು ಬೋವಿ ಕೇಸು ತನಿಖಾಧಿಕಾರಿ ವಿರುದ್ಧ ದೂರು. ತನಿಖಾಧಿಕಾರಿ ಕನಕಲಕ್ಷ್ಮಿ ವಿರುದ್ಧ ದೂರು ಕೊಟ್ಟಿದ್ದ ಜೀವ ಸೋದರಿ. ಕೇಸು ಸಿಬಿಐಗೆ ಕೊಡಲು ಹೈಕೋರ್ಟ್ಗೆ ಪಿಟಿಷನ್ ಹಾಕಿದ ವಕೀಲರ ಸಂಘ. ಎಫ್ಐಆರ್ ಆಗಿ ಮೂರು ತಿಂಗಳ ಬಳಿಕ ಎಸ್ಐಟಿಯಿಂದ DySP ಕನಕಲಕ್ಷ್ಮಿ ಅರೆಸ್ಟ್ ಆಗಿದ್ದಾರೆ. ಸೊ DySP ಹೇಳ್ಕೊಳಕ್ಕೆ DySP ದೊಡ್ಡ ಹುದ್ದೆಯಲ್ಲಿರುವಂತಹ ಕನಕಲಕ್ಷ್ಮಿ ಈಗ ಅರೆಸ್ಟ್ ಆಗಿದ್ದಾರೆ. I think ಈಕೆಯನ್ನ ಅರೆಸ್ಟ್ ಮಾಡಿರೋದು, ಅರೆಸ್ಟ್ ಮಾಡಿದ್ದಕ್ಕೆ ನಾವು ಖುಷಿ ಪಡ್ಲೇಬೇಕು. Because ಈ DySP ಕನಕಲಕ್ಷ್ಮಿ ಇದಾರಲ್ಲ ಇದಾರಲ್ಲ ಅಂತ ಗೌರವ ಕೊಡಬಾರ್ದು, ಇದಾಳಲ್ಲ ಅಂತ ಗೌರವ ಕೊಡ್ಬೇಕು, ಗೌರವ ಕೊಡ್ದೇನೆ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಈಕೆಯೇ ದೊಡ್ಡ ಟಾರ್ಚರ್. ಈಕೆ ಹೆಣ್ಣಂತೂ ಅಲ್ಲವೇ ಅಲ್ಲ, ಈಕೆ ದೊಡ್ಡ ರಾಕ್ಷಸಿ. ಸೊ ಎಷ್ಟು ಚಿತ್ರಹಿಂಸೆ ಕೊಟ್ಟಿದ್ದಾಳೆ ಅಂತ ಅಂದ್ರೆ DySP ಕನಕಲಕ್ಷ್ಮಿ ಅಬಾಬಾಬಾಬಾ ಆಕೆಯನ್ನ ಮಾನಸಿಕವಾಗಿ ಹಿಂಸೆ ಕೊಟ್ಟು ಜೀವವನ್ನೇ ತೆಗೆದಂತಹ ಇದೇ ಕನಕಲಕ್ಷ್ಮಿ. ಆ ಜೀವ ಅನ್ನುವಂತಹ ವಕೀಲೆ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ತಾರೆ ಈಕೆಯ ಟಾರ್ಚರ್ಗೆ. ಅಂದ್ರೆ ಈಕೆ ಇನ್ನೆಷ್ಟು ಟಾರ್ಚರ್ ಕೊಟ್ಟಿರ್ಬೇಕು. ಈಕೆ ಹೆಣ್ಣಂತೂ ಅಲ್ವೇ ಅಲ್ಲ, ಈಕೆ ಹೆಮ್ಮಾರಿ ಅಂತ ಹೇಳ್ಬೋದು, ಈಕೆ ರಾಕ್ಷಸಿ ಅಂತ ಹೇಳ್ಬೋದು. ಅಲ್ಲ, ಒಂದು ಲೆವೆಲ್ಗೆ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳ ಮೇಲೆ ಒಂದು ವೈರತ್ವ ಇರುತ್ತೆ ಅಥವಾ ಏನೋ ಒಂದು ಟಾರ್ಚರ್ ಕೊಡ್ತಾರೆ. ಆದ್ರೆ ಈಕೆ ಹೆಣ್ಣು ಮಗಳಿಗೆ ಈಕೆ ಟಾರ್ಚರ್ ಕೊಟ್ಟಿದ್ದಾಳೆ. ಈಕೆಗೆ ಹೆಣ್ಣು ಮಗಳನ್ನ ಕಂಡ್ರೇನೆ ಆಗಲ್ವಂತೆ, ಅಷ್ಟೊಂದು ಟಾರ್ಚರ್ ಅನ್ನ ಕೊಟ್ಟಿದ್ದಾಳೆ. ನೀವು ನೋಡ್ತಾ ಇರ್ಬೋದು, ನಾವು ಫೋಟೋವನ್ನ ತೋರಿಸ್ತಾ ಇದ್ದೀವಲ್ವಾ, ಈಕೆಯೇ DySP ಕನಕಲಕ್ಷ್ಮಿ ನೋಡಕ್ಕೂ ಸಹ ರಾಕ್ಷಸಿ ತರನೇ ಇದ್ದಾರೆ.
ಸೊ ಆ ಫೋಟೋ ನೋಡಿದ್ರು, ಆಕೆಯ ಮುಖವನ್ನು ನೋಡಿದ್ರು ರಾಕ್ಷಸಿ ತರನೇ ಇದಾರೆ. ಈಕೆ ಮಾಡಿದ್ದು ರಾಕ್ಷಸಿಯ ಅವತಾರನೇ. ಮಾನಸಿಕವಾಗಿ ಹಿಂಸೆ ಕೊಡ್ತಾರೆ ಅಷ್ಟೇ ಅಲ್ಲ ರೀ, ಯಾರೋ ಒಂದು ಏನೋ ಆಯ್ತು ಅಂತ ಸ್ಟೇಷನಿಗೆ ಹೋದ್ರೆ, ಅದ್ರಲ್ಲೂ ಹೋಗ್ಲಿ ಗಂಡು ಮಕ್ಕಳಿಗೆ ತಪ್ಪು ಮಾಡಿದ್ರು ತಪ್ಪು ಮಾಡದೇ ಇದ್ರು ಅರೆಸ್ಟ್ ಆದಾಗ ಅಥವಾ ಏನೋ ಒಂದು ಸ್ಟೇಷನಿಗೆ ಹೋದಾಗ ಬಟ್ಟೆ ಬಿಚ್ಚಿ ಕೂರಿಸ್ತಾರೆ. Okay, I agree. ಆದ್ರೆ ಈಕೆ ಹೆಣ್ಣು ಮಕ್ಕಳನ್ನ ಬಟ್ಟೆ ಬಿಚ್ಚಿ ಕೂರ್ತಾಳೆ ಅಂದ್ರೆ ಇವಳು ಎಂತ ಮಾನಸಿಕ ಅಂದ್ರೆ ಏನೋ ಹೇಳ್ಬೇಕಲ್ಲ, ಪದಗಳೇ ಬರಲ್ಲ, ಅಂತಹ ರಾಕ್ಷಸಿ. ಈಕೆ ಹೆಣ್ಣಂತೂ ಅಲ್ಲ, ನನ್ ಮೊದ್ಲೇ ಹೇಳ್ದಂಗೆ ಈಕೆ ಹೆಣ್ಣಂತೂ ಅಲ್ಲ, ಮೋಸ್ಟ್ಲಿ ರಾಕ್ಷಸರ ಜಾತಿಗೆ ಸೇರಿರುವಂತಹ ಹೆಣ್ಣು ಅಂತ ಅನ್ಸುತ್ತೆ. ಅಷ್ಟು ಮಾನಸಿಕವಾಗಿ ಆ ತರ ಹಿಂಸೆಯನ್ನ ಕೊಟ್ಟು ಆಕೆಯನ್ನ ಸಾಯಿಸಿಬಿಟ್ಟ.